ಎಲ್ಲರಿಗೂ G V education ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಎಂಟನೇ ತರಗತಿಯ ಭಾಗ ಒಂದರಲ್ಲಿರುವ ಅಧ್ಯಾಯ ಆರು ಜೈನ ಮತ್ತು ಬೌದ್ಧ ಧರ್ಮಗಳು ಪಾಠದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡೋಣ. ಫಸ್ಟ್ ಒನ್, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಮೊದಲನೇ ಪ್ರಶ್ನೆ, ಜೈನರ ಮೊದಲ ತೀರ್ಥಂಕರ ಡ್ಯಾಶ್. ಉತ್ತರ ಋಷಭ. ಎರಡನೆಯ ಪ್ರಶ್ನೆ, ವರ್ಧಮಾನನು ಜನಿಸಿದ ಸ್ಥಳ ಡ್ಯಾಶ್. ಉತ್ತರ ವೈಶಾಲಿಯ ಕುಂಡಲ ಗ್ರಾಮ. ಮೂರನೆಯ ಪ್ರಶ್ನೆ, ಮಹಾವೀರನು ತನ್ನ ನಲವತ್ತೆರಡನೆಯ ವಯಸ್ಸಿನಲ್ಲಿ ಡ್ಯಾಶ್ ಪಡೆದನು. ಉತ್ತರ ಕೈವಲ್ಯ ಜ್ಞಾನ. ನಾಲ್ಕನೆಯದು, ಮಹಾವೀರನು ತನ್ನ ಎಪ್ಪತ್ತೆರಡನೆಯ ವಯಸ್ಸಿನಲ್ಲಿ ಡ್ಯಾಶ್ ಎಂಬಲ್ಲಿ ನಿರ್ವಾಣ ಹೊಂದಿದನು. ಉತ್ತರ ಪಾವಾಪುರಿ. ನೆಕ್ಸ್ಟ್ ಒನ್, ಗೌತಮ ಬುದ್ಧನ ಮೊದಲ ಹೆಸರು ಡ್ಯಾಶ್. ಉತ್ತರ ಸಿದ್ಧಾರ್ಥ. ಆರನೆಯ ಪ್ರಶ್ನೆ, ಬುದ್ಧನು ತನ್ನ ಮೊದಲ ಬೋಧನೆಯನ್ನು ಡ್ಯಾಶ್ದಲ್ಲಿ ಮಾಡಿದನು. ಉತ್ತರ ಸಾರನಾಥದ ಜಿಂಕೆವನದಲ್ಲಿ. ನೆಕ್ಸ್ಟ್ ಒನ್, ಬುದ್ಧನ ಮೊದಲ ಬೋಧನೆಯನ್ನು ಡ್ಯಾಶ್ ಎಂದು ಕರೆಯಲಾಗಿದೆ. ಉತ್ತರ ಧರ್ಮಚಕ್ರ ಪ್ರವರ್ತನ. ಎಂಟನೆಯ ಪ್ರಶ್ನೆ, ಭಾರತದ ಮೇಲೆ ದಾಳಿ ನಡೆಸಿದ ಮ್ಯಾಸಿಡೋನಿಯಾದ ದೊರೆ ಡ್ಯಾಶ್. ಉತ್ತರ ಅಲೆಕ್ಸಾಂಡರ್. ನೆಕ್ಸ್ಟ್ ಒನ್, ಸಂಕ್ಷಿಪ್ತವಾಗಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಮಹಾವೀರನು ಬೋಧಿಸಿದ ಪಂಚಪ್ರತಿಜ್ಞೆಗಳು ಮತ್ತು ತ್ರಿರತ್ನಗಳನ್ನು ತಿಳಿಸಿ. ಉತ್ತರ, ಪಂಚಪ್ರತಿಜ್ಞೆಗಳು ಅಹಿಂಸೆ, ಸತ್ಯ, ಆಸ್ತೇಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ. ತ್ರಿರತ್ನಗಳು ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ. ಮುಂದಿನ ಪ್ರಶ್ನೆ, ಜೈನರ ಪಂಗಡಗಳನ್ನು ಹೆಸರಿಸಿರಿ. ಉತ್ತರ, ಜೈನರ ಪಂಗಡಗಳು ಶ್ವೇತಾಂಬರ ಹಾಗೂ ದಿಗಂಬರ. ನೆಕ್ಸ್ಟ್ ಕ್ವಶನ್, ಬುದ್ಧನು ಬೋಧಿಸಿದ ಆರ್ಯ ಸತ್ಯಗಳು ಯಾವುವು? ಉತ್ತರ, ಬುದ್ಧನು ಬೋಧಿಸಿದ ಆರ್ಯ ಸತ್ಯಗಳು ಯಾವುವೆಂದರೆ, ಲೋಕವೆಲ್ಲ ದುಃಖ ಹಾಗೂ ನೋವಿನಿಂದ ಕೂಡಿದೆ, ಆಸೆಯೇ ಈ ದುಃಖಕ್ಕೆ ಮೂಲ ಕಾರಣ, ಅತಿಯಾದ ಆಸೆಯಿಂದ ಬಿಡುಗಡೆ ಪಡೆದಾಗಲೇ ನೆಮ್ಮದಿಯ ಬದುಕು ಸಾಧ್ಯ, ಅಷ್ಟಾಂಗ ಮಾರ್ಗದ ಅನುಸರಣೆಯಿಂದ ಆಸೆಯಿಂದ ವಿಮುಕ್ತಿ ಸಾಧ್ಯ. ನೆಕ್ಸ್ಟ್ ಕ್ವಶನ್, ಮಧ್ಯಮ ಪಥವೆಂದರೇನು? ಉತ್ತರ, ಅಷ್ಟಾಂಗ ಮಾರ್ಗವನ್ನು ಮಧ್ಯಮ ಪಥವೆಂದು ಕರೆಯುವರು.
ನೆಕ್ಸ್ಟ್, ಬುದ್ಧನು ಬೋಧಿಸಿದ ಅಷ್ಟಾಂಗ ಮಾರ್ಗಗಳು ಯಾವುವು? ಉತ್ತರ, ಬುದ್ಧನು ಬೋಧಿಸಿದ ಅಷ್ಟಾಂಗ ಮಾರ್ಗಗಳು ಯಾವುವೆಂದರೆ ಒಳ್ಳೆಯ ನಡತೆ, ಒಳ್ಳೆಯ ಮಾತು, ಒಳ್ಳೆಯ ನೋಟ, ಒಳ್ಳೆಯ ಬದುಕು, ಒಳ್ಳೆಯ ಪ್ರಯತ್ನ, ಒಳ್ಳೆಯ ನೆನಪು, ಒಳ್ಳೆಯ ನಿರ್ಧಾರ ಹಾಗೂ ಒಳ್ಳೆಯ ಚಿಂತನೆ. ಮುಂದಿನ ಪ್ರಶ್ನೆ, ತ್ರಿಪಿಟಕಗಳ ಬಗ್ಗೆ ಟಿಪ್ಪಣಿ ಬರೆಯಿರಿ. ಉತ್ತರ, ಬುದ್ಧನ ಮರಣದ ನಂತರ ಅವನ ಅನುಯಾಯಿಗಳು ಬುದ್ಧನ ಬೋಧನೆ ಹಾಗೂ ಸಂಪ್ರದಾಯವನ್ನು ತ್ರಿಪಿಟಕಗಳಲ್ಲಿ ಕ್ರೋಢೀಕರಿಸಿದರು. ಇದೇ ವಿನಯ, ಸುತ್ತ ಹಾಗೂ ಅಭಿಧಮ್ಮ ಪಿಟಕವೆಂದು ಕರೆಯಲ್ಪಟ್ಟಿವೆ. ಇದಿಷ್ಟು ಎಂಟನೇ ತರಗತಿಯ ಭಾಗ ಒಂದರಲ್ಲಿರುವಂತಹ ಅಧ್ಯಾಯ ಆರು ಜೈನ ಹಾಗೂ ಬೌದ್ಧ ಧರ್ಮ ಪಾಠದಲ್ಲಿರುವ ಅಭ್ಯಾಸದ ಪ್ರಶ್ನೋತ್ತರಗಳಾಗಿವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.